ಓಂ ಶಾಂತಿ, ಓಂ ಶಾಂತಿ. ಪರಮಾತ್ಮನ ಅತಿ ಪ್ರೀತಿಯ ಮಕ್ಕಳೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ನನ್ನ ಗಣ್ಯರೇ, ಯಾಕೆಂದ್ರೆ ಇವತ್ತಿನ ಈ ಒಂದು ಸಭೆನೇ ಬಹಳ ವಿಶೇಷವಾಗಿರುವಂಥದ್ದು. ಎಲ್ಲರೂ ಸಹ ಈ ಜಮಖಂಡಿ ನಗರದ ವಿಶೇಷ ಆತ್ಮಗಳೇನಿದಾರ, ವ್ಯಕ್ತಿಗಳೇನಿದಾರ, ಅವರೆಲ್ಲರೂ ಈ ಸ್ಟೇಜ್ ಮೇಲೆ ಕೂತ್ಕೊಂಡಿದ್ದಾರೆ. ಅವರಿಗೆ ನಾ ಮತ್ತೊಂದ್ಸಲ ತುಂಬ ಹೃದಯದಿಂದ ಈಶ್ವರಿ ಪರಿವಾರದ ವತಿಯಿಂದ ಸ್ವಾಗತವನ್ನ ಬಯಸುತ್ತೇನೆ. ನಮ್ಮ ಭಾರತ ದೇಶ ಹಬ್ಬಗಳಿಂದ ಕೂಡಿರುವಂತ ದೇಶ ಆಗಿದೆ, ಆಧ್ಯಾತ್ಮಿಕ ದೇಶ ಆಗಿದೆ, ಅನೇಕ ಋಷಿ ಮುನಿಗಳಾಗಿ ಹೋಗಿರುವಂತ ದೇಶ ಆಗಿದೆ. ಹಾಗೆ ಪ್ರತಿಯೊಂದು ಹಬ್ಬಗಳನ್ನ ನಾವು ಆಚರಣೆ ಮಾಡಬೇಕಾದ್ರೆ ಅದರಲ್ಲಿ ಆಧ್ಯಾತ್ಮಿಕ ರಹಸ್ಯ ಅನ್ನುವಂಥದ್ದು ಅಡಕಾಗಿರ್ತದೆ. ನಾವದನ್ನ ತಿಳಿಯದೆ ಮಾಡ್ತಾ ಬಂದಿದ್ದೀವಿ. ಈಗ ಮನೆಯಲ್ಲಿ ಯಾಕೆ ಮಾಡ್ತಾ ಇದ್ದೀರಿ ಅಂದಾಗ ಹಿಂದಿನ ಹಿರಿಯರು ಮಾಡ್ತಾ ಬಂದಿದಾರ್ರಿ, ಅದಕ್ಕಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಹಿಂದಿನ ಹಿರಿಯರು ಯಾಕೆ ಅದನ್ನ ಮಾಡ್ತಾ ಬಂದ್ರು? ಅದರಲ್ಲಿ ಏನಾದ್ರೂ ಒಂದು ರಹಸ್ಯ ಅಡಕಾಗಿರ್ಲೇಬೇಕಲ್ಲ. ಹಾಗೆ ಅದ ಅದರಲ್ಲಿ ವಿಶೇಷವಾಗಿ ಇವತ್ತಿನ ದಿನ ರಕ್ಷಾ ಬಂಧನ ಬಹಳಷ್ಟು ಪ್ರೀತಿಯಿಂದ ಸಹೋದರಿ ಸಹೋದರನಿಗೆ ರಾಖಿಯನ್ನ ತಂದು ಕಟ್ಟುತ್ತಾರೆ. ಯಾಕೆಂದ್ರೆ ನಮ್ಮಲ್ಲಿ ಪರಸ್ಪರ ಆ ಒಂದು ಸ್ನೇಹ ಇರಬೇಕು, ಪ್ರೀತಿ ಅನ್ನುವಂಥದ್ದು ಇರಬೇಕು, ನಮ್ಮ ಸಂಬಂಧ ಅವಿನಾಶಿಯಾಗಿರಬೇಕು. ಅದಕ್ಕಾಗಿ ರಾಖಿಯನ್ನ ಕಟ್ಟಲಾಗ್ತದೆ. ರಕ್ಷಾ ಬಂಧನ ಅಂತ ಯಾಕೆ ಹೇಳಿದರು? ಯಾಕೆಂದ್ರೆ ಇವತ್ತು ಯಾರೂ ಬಂಧನದಲ್ಲಿ ಇರಬೇಕನ್ನುವಂಥದ್ದು ಇಚ್ಛೆ ಪಡುವುದಿಲ್ಲ. ಎಲ್ಲರೂ ಸಹ ಬಂಧನದಿಂದ ನಾವು ಮುಕ್ತರಾಗಬೇಕನ್ನೋದೇ ಬಯಸ್ತಾರೆ. ಹಾಗಾದ್ರೆ ಇದಕ್ಕೆ ಬಂಧನ ಅಂತ ಯಾಕೆ ಹೇಳಿದ್ರು? ಎರಡು ಪ್ರಕಾರದ ಬಂಧನ ಅಂತ ಹೇಳ್ಬೋದು. ಒಂದಾಗಿದೆ ಸಂಸಾರಿಕ ಬಂಧನ, ಇನ್ನೊಂದಾಗಿದೆ ಆಧ್ಯಾತ್ಮಿಕ ಬಂಧನ ಅಥವಾ ಈಶ್ವರೀಯ ಬಂಧನ. ಸಾಂಸಾರಿಕ ಬಂಧನದಲ್ಲಿ ಇವತ್ತ ಮನುಷ್ಯರಿಗೆ ಸುಖ, ಶಾಂತಿ, ನೆಮ್ಮದಿ ಎನ್ನುವಂಥದ್ದಿಲ್ಲ. ಬಲೆ ಇದ್ರೂ ಸಹ ಅದು ಸ್ವಲ್ಪ ಸಮಯಕ್ಕಾಗಿ ಇರ್ತದ, ಸದಾ ಕಾಲಕ್ಕಾಗಿ ಇರೋದಿಲ್ಲ.
ಪ್ರತಿಯೊಬ್ಬ ಮನುಷ್ಯರು ಅಶಾಂತಿಯಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ, ನೆಮ್ಮದಿಯಲ್ಲಿದ್ದಾರೆ, ನೆಮ್ಮದಿ ಇಲ್ಲ. ಆಮೇಲೆ ಎಷ್ಟು ಚಿಂತೆಯಲ್ಲಿ ಮುಳುಗಿ ಹೋಗಿದ್ದಾರೆ. ಇವತ್ತೇನಾಗುತ್ತದೋ, ನಾಳೆ ಏನಾಗುತ್ತದೋ, ನಾಡದ್ದೇನಾಗುತ್ತದೋ, ಇದೇ ಒಂದು ಭಯದಲ್ಲಿ ಅನೇಕರಿದ್ದಾರೆ. ಅಂದ್ರೆ ಜಗತ್ತನ್ನುವಂತ ಸಂಸಾರದಲ್ಲಿ ನೋಡ್ರಿ ಎಷ್ಟು ದುಃಖ ಶಾಂತಿ ಇದೆ. ಯಾರಿಗಾದ್ರೂ ಶಾಂತಿ ಅನ್ನುವಂಥದ್ದು ಇದೆ ರೀ? ನಾವ್ ವಿಚಾರ ಮಾಡ್ರಿ, ಯಾರಿಗಾದ್ರೂ ಶಾಂತಿ ಇದೆ ಏನೋ? ಇವತ್ತ ಸಣ್ಣ ಮಕ್ಕಳು ಸಹ ಟೆನ್ಷನ್ದಲ್ಲಿ ಇದ್ದಾರೆ, ವಯಸ್ಸಾದವ್ರವರೆಗೂ ಸಹ ಟೆನ್ಷನ್ದಲ್ಲೇ ಇದ್ದಾರೆ. ಎಲ್ಲರೂ ನಮಗ್ ಶಾಂತಿ ಬೇಕ್ರಿ ಅಂತ ಹೇಳ್ತಾರೆ. ಹಾಗಾದ್ರೆ ನಿಜವಾದ ಶಾಂತಿ ಎನ್ನುವಂಥದ್ದು ಎಲ್ಲಿ ಸಿಗ್ತದೆ? ನಿಜವಾದ ಶಾಂತಿ ಸಿಗುವಂಥದ್ದೇ ಆಧ್ಯಾತ್ಮಿಕ ವಿಚಾರಗಳನ್ನ ನಾವು ಕೇಳ್ತಾ ಇದ್ದಾಗ, ಆಧ್ಯಾತ್ಮಿಕಗಳ ಚಿಂತನೆ ಮಾಡ್ತಾ ಇದ್ದಾಗ ಆಗ ನಾವು ಶಾಂತಿಯಲ್ಲಿ ಇರೋದಕ್ಕೆ ಸಾಧ್ಯ ಇದೆ. ಅದೇ ನಾವು ಚಿಂತೆಯಲ್ಲಿ ಇದ್ದಾಗ ಈ ಆಧ್ಯಾತ್ಮಿಕ ಚಿಂತನೆ ನಡೆಯುವುದಿಲ್ಲ. ಅದಕ್ಕಾಗಿ ಆತ್ಮೀಯ ಸೋದರ ಸೋದರಿಯರೇ, ಆಧ್ಯಾತ್ಮಿಕ ವಿಚಾರ ಅಂದಾಗ ನಾವು ನಂತರ ಬರ್ತೀವ್ರಿ, ಆಮೇಲೆ ಬರ್ತೀವ್ರಿ, ಎಲ್ಲಾ ಮುಗಿಲ್ರಿ, ನಮ್ದೆಲ್ಲಾ ಆಗಬೇಕು, ಆವಾಗ ಬರ್ತೀವ್ರಿ ಅಂತ ವಿಚಾರ ಮಾಡ್ರಿ. ಶರೀರದ ಮೇಲೆ ಏನಾದ್ರೂ ಗ್ಯಾರಂಟಿ ಇದೆ ರೀ? ನಾವು ಇವತ್ತಿದ್ದವ್ರು ನಾಳೆ ಇರ್ತೇವೆ ಅನ್ನುವಂಥದ್ದು ಏನಾದ್ರೂ ಭರವಸೆ ಇದೆ? ಯಾಕೆಂದ್ರೆ ಇವತ್ತು ಅನೇಕ ರೋಗಗಳು ಬಂದಿದೆ. ಕೂತ ಕೂತಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಶರೀರವನ್ನ ಬಿಟ್ಟು ಹೋಗ್ತಾರೆ. ನಮ್ಮ ಶರೀರದ ಮೇಲೆ ನಮಗೆ ಭರವಸೆ ಇಲ್ಲ. ಅದಕ್ಕಾಗಿ ಭಗವಂತ ಈ ಜಗತ್ತಿಗೆ ಬಂದಿದ್ದಾರೆ, ಸತ್ಯವಾಗಿರುವಂತ ಜ್ಞಾನವನ್ನ ಹೇಳ್ತಾ ಇದ್ದಾರೆ. ನಾವು ಸ್ವಲ್ಪ ಸಮಯನಾದ್ರೂ ಮಾಡಿಕೊಂಡು ಈ ಭಗವಂತನ ಚಿಂತನೆಯಲ್ಲಿ ಕಳಿಬೇಕಾಗಿದೆ. ಇಪ್ಪತ್ತ ನಾಲ್ಕು ಗಂಟೆ ಎಲ್ಲ ನಮಗಾಗಿ ಸಮಯವನ್ನ ಕೊಡುತ್ತೀವಿ. ಹಾಗಾದ್ರೆ ಒಂದೇ ತಾಸು ನಮಗಾಗಿ, ಅಂದ್ರೆ ನಮ್ಮ ಮನಃಶಾಂತಿಗಾಗಿ, ಮನಸ್ಸಿನ ಏಕಾಗ್ರತೆಯಾಗಿ ಏಕಾಗ್ರತೆಗಾಗಿ ಅಥವಾ ಭಗವಂತನ ಧ್ಯಾನಕ್ಕಾಗಿ ಸಮಯವನ್ನ ಕೊಡೋದಕ್ಕಾಗೋದಿಲ್ಲೇನೋ? ಆಗ್ತದೋ ಆಗೋದಿಲ್ರಿ? ನಮ್ಮ ಕೈಯಲ್ಲಿ ಇದೆ ಎಲ್ಲ ಮಾಡ್ಕೊಳ್ಳೋದು ಬಿಡೋದು, ಅದು ನಮ್ಮ ಸಲುವಾಗಿನೇ ನಾವು ಮಾಡ್ಕೊಳ್ಳುವಂತೆ. ಅದಕ್ಕಾಗಿ ಸಂಸಾರದ ಬಂಧನದಿಂದನೂ ಮುಕ್ತರಾಗಬೇಕು ಅಂದ್ರೆ, ಸಂಸಾರದ ಬಂಧನದಿಂದ ಮುಕ್ತ ಆಗ್ಬೇಕಂದ್ರೆ ಎಲ್ಲ ಬಿಟ್ಟು ಬರುವಂತದಲ್ಲ.
ಸಂಸಾರದಲ್ಲಿ ಇದ್ದುಕೊಂಡು ನಮ್ಮ ಜೀವನವನ್ನ ಸ- ಸರಳವಾಗಿ ನಾವು ಮಾಡಿಕೊಳ್ಳುವಂಥದ್ದು. ಅಲ್ಲಿದ್ರೂ ನಾವು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರುವುದಕ್ಕಾಗಿ ಆಧ್ಯಾತ್ಮಿಕ ವಿಚಾರಗಳನ್ನ ಕೇಳುವಂಥದ್ದು. ಹಾಗೆ ರಕ್ಷಾ ಬಂಧನ ಅಂತಂದ್ರೆ ಇದು ನಿಜವಾಗಿ ಬಂಧನ ಅಲ್ಲ, ನಾವು ಎಲ್ಲಾ ಬಂಧನಗಳಿಂದ ಮುಕ್ತರಾಗುವಂಥದ್ದು. ಹೇಗೆ ಸೋದರಿ ಸೋದರನಿಗೆ ಮಾರ್ಕೆಟ್ನಲ್ಲಿರುವಂತ ಬಹಳ ಸುಂದರವಾದ ರಾಖಿಯನ್ನ ತಗೊಂಡು ಬಂದು ಸೋದರನಿಗೆ ಕಟ್ಟುತ್ತಾರೆ. ನಾವು ಫ್ಯಾಷನ್ನಿಗಾಗಿ ರಾಖಿಯನ್ನ ಕಟ್ಟಿಕೊಳ್ಳುವಂಥದ್ದಲ್ಲ. ಅಂದ್ರೆ ನಮ್ಮ ಸ್ನೇಹ, ಪ್ರೀತಿ, ಸಂಬಂಧ ಕೊನೆಯವರೆಗೂ ಇರಬೇಕು, ಕೊನೆಯವರೆಗೂ ಸಹ ನಮ್ಮ ರಕ್ಷಣೆ ಆಗಬೇಕು. ಅದಕ್ಕಾಗಿ ರಾಖಿಯನ್ನ ಕಟ್ಟಲಾಗ್ತದೆ. ಸೋದರಿ ರಾಖಿಯನ್ನ ಕಟ್ಟಿದ ನಂತರ ನನ್ನನ್ನ ರಕ್ಷಣೆ ಮಾಡಬೇಕು, ನನ್ನನ್ನ ಕಾಪಾಡಬೇಕು ಅಂತ ಕೇಳ್ಕೊಳ್ತಾರೆ. ಆದ್ರೆ ಇವತ್ತು ಅನೇಕ ನಮ್ಮ ಸೋದರಿ ಹಿಂಗಿದಾರ, ದುರ್ ದುಶ್ಚಟಗಳಿಗೆ ವಶ ಆಗಿ ಅನೇಕ ಒಂದು ಪಾಪ ಕರ್ಮಗಳನ್ನ ಮಾಡ್ತಾ ತಮ್ಮನ್ನೇ ತಾವು ಹಾಳು ಮಾಡ್ಕೊಳ್ತಾ ಇದ್ದಾರ, ತಮ್ಮ ಚರಿತ್ರೆಯನ್ನೇ ಕಡ ಕೆಡಿಸ್ಕೊಳ್ತಾ ಇದ್ದಾರ. ಹಾಗಾದ್ರೆ ಸೋದರಿಯನ್ನ ರಕ್ಷಣೆ ಮಾಡಕ್ ಸಾಧ್ಯ ಇದೆ ರೀ? ನಾವು ಒಡ ಹುಟ್ಟಿದ ಸೋದರಷ್ಟೇ ರಕ್ಷಣೆ ಮಾಡ್ತಾರಂತನೂ ಇಲ್ಲ. ಇವತ್ತ ಸೋದರ ಎಷ್ಟೇ ದೂರದಲ್ಲಿದ್ದರೂ ಪೋಸ್ಟ್ ಮುಖಾಂತರ ರಾಖಿಯನ್ನ ಕಳಿಸಿ ನನ್ನನ್ನ ರಕ್ಷಣೆ ಮಾಡುವಂತೆ ಕೇಳ್ಕೊಳ್ತಾರೆ. ಇಲ್ಲಿದ್ದ ಇರುವಂತ ಸೋದರಿಗೆ ಏನಾದ್ರೂ ಆಘಾತ ಆದಾಗ, ಏನೇ ಒಂದು ಸಮಸ್ಯೆಗಳ ಬಂದಾಗ ಅಲ್ಲಿರುವಂತ ಸೋದರ ಬಂದ ರಕ್ಷಣೆ ಮಾಡಕ್ ಸಾಧ್ಯ ಇದೇನು? ನಾವು ಏನಾದ್ರೂ ದುಃಖ ಬಂದಾಗ, ತೊಂದರೆ ಬಂದಾಗ ನಮ್ಮೆಲ್ಲರ ಬುದ್ಧಿ ಎಲ್ಲಿ ಹೋಗ್ತದ? ಎಲ್ಲಿ ಹೋಗ್ತದ್ರಿ? ಪರಮಾತ್ಮನ ಕಡೆ ಹೋಗ್ತದ. ಯಾಕೆಂದ್ರೆ ಪರಮಾತ್ಮ ನಮ್ಮ ರಕ್ಷಕ ಆಗಿದ. ಮನುಷ್ಯರು ಮಾಡುವಂತ ರಕ್ಷಣೆ ಸ್ವಲ್ಪ ಸಮಯಕ್ಕಾಗಿ, ಪರಮಾತ್ಮ ಮಾಡುವಂತ ರಕ್ಷಣೆ ಕೊನೆವರೆಗೂ. ಅದಕ್ಕೆ ಪರಮಾತ್ಮನ ರಕ್ಷಣೆಯಲ್ಲಿ ನಾವು ಇರುವಂಥದ್ದು. ಹೇಗೆ ಮಹಾಭಾರತದ ಯುದ್ಧದಲ್ಲಿ ಕೌರವರು ಪಾಂಡವರ ಸಭೆ ನಡೆದಿರ್ತದೆ. ಆ ಸಮಯದಲ್ಲಿ ದುಶ್ಯಾಸನ ಆ ದ್ರೌಪದಿಯ ಮಾನಹಾನಿ ಮಾಡ್ತಾ ಇರ್ತಾನ. ಅವಾಗ ಯಾರು ರಕ್ಷಣೆ ಮಾಡಿದ್ರಿ? ಎಲ್ಲರೂ ಕೂತ್ಕೊಂಡಿದ್ರ ಆ ಸಭೆಯಲ್ಲಿ. ಅವರು ಯಾರು ಆಕೆಯನ್ನ ರಕ್ಷಣೆ ಮಾಡಕ್ ಆಗ್ಲಿಲ್ಲ. ಅಲ್ಲಿ ಪರಮಾತ್ಮ ರಕ್ಷಣೆ ಮಾಡಿರುವಂಥದ್ದು. ಅಂದ್ರೆ ಇದರಿಂದನೇ ಅರ್ಥ ಆಗ್ತದ, ಪರಮಾತ್ಮ ಜಗತ್ತಿನ ಸರ್ವ ಮನುಷ್ಯಾತ್ಮಗಳ ರಕ್ಷಕ ಆಗಿದ್ದಾರೆ. ಅದಕ್ಕೆ ಆ ಪರಮಾತ್ಮನ ರಕ್ಷಣೆಯಲ್ಲಿ ನಾವೆಲ್ಲ ಇರೋಣ.
ರಾಖಿಯನ್ನ ಕಟ್ಟಿದ ನಂತರ ಹಣೆ ಮಧ್ಯದಲ್ಲಿ ತಿಲಕವನ್ನು ಹಚ್ಚಲಾಗುತ್ತದೆ. ಅದು ಆತ್ಮದ ಸ್ಮೃತಿ ತಿಲಕ ಆಗಿದೆ. ಯಾಕೆಂದ್ರೆ ಎಲ್ಲರೂ ನಮ್ಮನ್ನ ದೇಹ ಅಂತ ಅದರ ನೆನಪಿಗಾಗಿ ತಿಲಕವನ್ನ ಹಚ್ಚಲಾಗುತ್ತದೆ. ಆಮೇಲೆ ಸಿಹಿಯನ್ನ ಕೊಡುವಂತ ಪದ್ಧತಿ ಇದೆ. ಅಂದ್ರೆ ನಮ್ಮ ಮಾತುಗಳ ಮಧುರವಾಗಿರಬೇಕು, ನಮ್ಮ ನಡವಳಿಕೆ ಮಧುರವಾಗಿರಬೇಕು, ನಮ್ಮ ವ್ಯವಹಾರದಿಂದ ಮತ್ತೊಬ್ಬರಿಗೆ ದುಃಖ ಆಗಿರಬಾರದು, ತೊಂದರೆಯಾಗಿರಬಾರದು. ಅದಕ್ಕಾಗಿ ಸಿಹಿಯನ್ನ ಕೊಡ್ಲಾಗ್ತದೆ. ಹೇಳ್ತಲ್ಲ, ಬೆಲ್ಲ ಕೊಡದಿದ್ರು ಪರವಾಗಿಲ್ರಿ, ಬೆಲ್ಲದಂತ ಎರಡು ಮಾತುಗಳನ್ನ ಮಾತಾಡಬೇಕು. ಅಂದ್ರೆ ನಮ್ಮ ಮಾತುಗಳ ಮತ್ತೊಬ್ಬರಿಗೆ ಎಷ್ಟೊಂದ ಮಧುರ ಅನಿಸಿರ್ಬೇಕು, ಸಿಹಿ ಅನಿಸಿರ್ಬೇಕು. ಆಮೇಲೆ ಸಹೋದರಿಗೆ ಏನಾದರೂ ಸಹೋದರ ಕಾಣಿಕೆಯನ್ನ ಕೊಡುತ್ತಾರೆ. ಹಾಗೆ ಇವತ್ತಿನ ದಿನ ತಾವೆಲ್ಲರೂ ಸಹ ಇಲ್ಲಿ ಭಗವಂತನ ಪವಿತ್ರವಾದ ರಕ್ಷಾ ಕಂಕಣವನ್ನ ಕಟ್ಟಿಕೊಂಡು ತಾವೇನು ಕಾಣಿಕೆಯನ್ನ ಕೊಡುತ್ತೀರಿ? ನಾ ತಮ್ಮಲ್ಲಿ ಇರುವಂತ ಯಾವುದೇ ಒಂದು ವೀಕ್ನೆಸ್, ಎಲ್ಲರಲ್ಲಿ ಒಂದಿಲ್ಲ ಒಂದೇನಾದ್ರೂ ಕಮ್ಮಿ ಕಮ್ಜೋರಿಗಳಿದ್ದೇ ಇರ್ತದೆ. ನಾ ಏನಾದ್ರೂ ಅವಗುಣಗಳು ಇರ್ತದೆ, ಅದನ್ನೇ ನಾವು ಭಗವಂತನಿಗೆ ಕಾಣಿಕೆಯನ್ನಾಗಿ ಕೊಡುವಂತ. ಯಾಕೆಂದ್ರೆ ಭಗವಂತ ಸರ್ವರಿಗೂ ಕೊಡುವಂತ ದಾತ ಆಗಿದ್ದಾರೆ. ಹೇಳ್ತಲ್ಲ, ಇದೆಲ್ಲ ಭಗವಂತನೇ ಕೊಟ್ಟಿದನ್ರಿ, ಆ ನಮ್ದೇನು ಇಲ್ಲ ಅಂದಾಗ ನಾವು ಏನ್ ಮಾಡೋಣ್ರಿ ಇವತ್ತಿನ ದಿನ? ಯಾಕೆಂದ್ರೆ ಆ ಒಂದು ಕಮ್ಮಿ ಕಮ್ಜೋರಿಗಳ ನಮ್ಮ ಜೀವನವನ್ನ ಮುಂದುವರಿಸೋದಿಲ್ಲ. ನಾವು ಎಷ್ಟೇ ಪ್ರಯತ್ನ ಮಾಡ್ತೀವಿ ಮುಂದೆ ಹೋಗ್ಬೇಕು ಅಂತೇಳಿ, ಆ ಒಂದು ವೀಕ್ನೆಸ್ದಿಂದ ನಾವು ಮುಂದೆ ಹೋಗಕ್ ಆಗದೆ ಇರೋದಿಲ್ಲ. ಅದಕ್ಕಾಗಿ ಭಗವಂತನಿಗೆ ಅದನ್ನ ಯಾವಾಗ ಕಾಣಿಕೆಯನ್ನಾಗಿ ಕೊಡುತ್ತೀರಿ, ಅವಾಗ ಅವಶ್ಯ ನಿಮ್ಮ ಜೀವನ ಪರಿವರ್ತನೆ ಆಗ್ತದೆ. ನಂತರ ಅನ್ಯರ ಜೀವನವನ್ನು ಸಹ ನಾವು ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ತಾವೆಲ್ಲರೂ ಸಹ ಈ ಪವಿತ್ರ ರಕ್ಷಾ ಕಂಕಣವನ್ನ ಕಟ್ಟಿಕೊಳ್ಬೇಕು ಅಂದ್ರೆ ಅದನ್ನ ಕಾಣಿಕೆಯನ್ನಾಗಿ ಕೊಟ್ಟು ಭಗವಂತನ ನೆನಪಿನಿಂದ ಕಟ್ಟಿಕೊಳ್ಬೇಕು. ಓಂ ಶಾಂತಿ, ಓಂ ಶಾಂತಿ.